ಮಧ್ಯಾಹ್ನದ ಹೊತ್ತು ಚೆನ್ನಾಗಿ ಊಟ ಮಾಡಾದಮೇಲೆ ಒಂದು ಒಳ್ಳೆ ನಿದ್ದೆ ಬರುತ್ತೆ. ಎಷ್ಟು ನಿದ್ದೆ ಬರ್ತಾ ಇರುತ್ತೆ ಅಂದರೆ ರಾತ್ರಿಯೂ ಅಷ್ಟು ಒಳ್ಳೆ ನಿದ್ದೆ ಬರಲ್ಲ. ಚೆನ್ನಾಗಿ ಏನಾದ್ರು ರೈಸ್ ಐಟಮು ತಿಂದ್ಬಿಟ್ಟಿದ್ದೀವಿ ಅಂದರೆ ಇನ್ನೂ ನಿದ್ದೆ ಜಾಸ್ತಿ ಅಂತಲೇ ಹೇಳ್ಬೋದು. ಒಳ್ಳೆ ಕುಂಭಕರ್ಣ ಥರ ಮಲ್ಕೊಂಬಿಡ್ತೀವಿ. ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ, ಅಷ್ಟು ನಿದ್ದೆ ಬರ್ತಾ ಇರುತ್ತೆ. ಸೊ ಬಟ್ ಆರೋಗ್ಯದ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಮಧ್ಯಾಹ್ನದೊತ್ತು ಒಂದು 20 ನಿಮಿಷಕ್ಕಿಂತ ಜಾಸ್ತಿ ಮಲಗಬಾರ್ದು ಅಂತ ಹೇಳ್ತಾರೆ. ಒಂದು ಡೈಜೆಷನ್ ಆಗಲ್ಲ, ಇನ್ನು ಲೇಝಿ ಫೀಲ್ ಮಾಡ್ತೀವಿ. 20 ನಿಮಿಷ ಮಲಗೋದ್ರಿಂದ ನಮಗೆ ಸೆಕೆಂಡ್ ಹಾಫ್ ಅಂದರೆ ಸಂಜೆ ಮೇಲೆ ತುಂಬ ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಆಗುತ್ತೆ. ಅದೇ 20 ನಿಮಿಷಕ್ಕಿಂತ 1 ಅವರು, 2 ಅವರ್ಸು, 3 ಅವರ್ಸು ಮಲ್ಕೊಂಬಿಟ್ಟಿದ್ದೀವಿ ಅಂದರೆ ಸೆಕೆಂಡ್ ಹಾಫು ತುಂಬ ಲೇಝಿ ಫೀಲ್ ಮಾಡ್ತಾ ಇರ್ತೀವಿ. ಮತ್ತು ರಾತ್ರಿ ನಿದ್ದೆ ಬರಲ್ಲ. ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ ಮತ್ತೆ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನಾವು ಆ್ಯಕ್ಟಿವ್ ಆಗಿರಬೇಕು ಅಂದರೆ ನಾನಿವತ್ತು 40 ಕೆಲಸಗಳನ್ನ ಹೇಳ್ತೀನಿ. ಆ 40ಲ್ಲಿ ದಿನಕ್ಕೆ ಒಂದು ಅಂತ ಮಾಡಿದ್ರೂ ನಿಮಗೆ ಅಥವಾ ನನಗೆ ಎಲ್ಲರಿಗೂ ನಮ್ಮೆಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ಆ ಟೈಮಲ್ಲಿ ಏನೇನು ಮಾಡಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿರುತ್ತೆ. ಫಸ್ಟ್ ನಾವು ಮಧ್ಯಾಹ್ನದ ಹೊತ್ತು ಏನು ಮಾಡಬೇಕು ಅಂದರೆ, ನಾನು ಹೇಳೋ ಪ್ರಕಾರ ಫಾರ್ ಎಕ್ಸಾಂಪಲ್ 1 o'clock ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಮುಗ್ದಿರುತ್ತೆ, ಊಟ ಮಾಡಾಗ ಇರುತ್ತೆ, ಆಮೇಲೆ ಅಡುಗೆ ಎಲ್ಲ ಮುಗ್ದಿರುತ್ತೆ, ಮ್ಯಾಕ್ಸಿಮಮ್ 1, 1:30ಗೆಲ್ಲ ಮುಗ್ದೋಗಿರುತ್ತೆ. ನಿಮಗೆ ನಿದ್ದೆ ಮಾಡಬೇಕು ಅಂದರೆ 1:30ಗೆ ಊಟ ಮಾಡಿದ್ದೀರಾ ಅಂದರೆ 2:30ವರೆಗೂ ನಿದ್ದೆ ಮಾಡಬಾರ್ದು. ಆ ಟೈಮಲ್ಲಿ ಏನಾದರೂ ಕೆಲಸ ಮಾಡ್ಕೋಬೇಕು, ಏನೇನು ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೀವು 1:30ಗೆ ಊಟ ಮಾಡಿದ್ದೀರಾ ಅಂದರೆ 2:30ಯಿಂದ 2:45 ಅಥವಾ 3 ಗಂಟೆವರೆಗೂ ಮಲ್ಕೋಬೋದು. ಅಂದರೆ ಅದು ಇಂಪಾರ್ಟೆಂಟು ಕೂಡ. ನಿದ್ದೆ ಮಾಡಿದ್ರೆ, ರೆಸ್ಟ್ ತೊಗೊಂಡ್ರೆ ಸೆಕೆಂಡ್ ಹಾಫ್ಗೆ ಎನರ್ಜಿ ಚೆನ್ನಾಗಿ ಬರುತ್ತೆ. ಫಸ್ಟ್ ಏನು ಮಾಡ್ಬೋದು ಅಂದರೆ ನೆಕ್ಸ್ಟ್ ಡೇಗೆ ಏನೇನು ಮಾಡಬೇಕು ಅಂತ ಒಂದು ಬುಕ್ನ ಮೇಂಟೈನ್ ಮಾಡಿ ಅದರಲ್ಲಿ ಬರೀಬೇಕು. ಟೈಮ್ ಸಮೇತ ಬರಿಬೇಕು. ನಾನು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳಬೇಕು, ನೀರು ಯಾವಾಗ ಕುಡಿಬೇಕು, ಬ್ರಷ್ ಇಷ್ಟೊತ್ತಾಗುತ್ತೆ, ತಿಂಡಿ ಇಷ್ಟೊತ್ತಾಗುತ್ತೆ, ಕಸ ಗುಡ್ಸೋದು ಇಷ್ಟೊತ್ತಾಗುತ್ತೆ. ಅಂದರೆ ನೆಕ್ಸ್ಟ್ ಡೇದು ಟೈಮ್ ಟೇಬಲ್ನ ಒಂದು 10 ನಿಮಿಷ ಕೂತ್ಕೊಂಡು ಬರೆದ್ಬಿಟ್ರೆ, 10 ನಿಮಿಷನೂ ಆಗಲ್ಲ, ನೀವು ಬರಿತಾ ಇದ್ದರೆ ಡೈಲಿ ಒಂದು 5 ನಿಮಿಷಕ್ಕೆಲ್ಲ ಮುಗ್ದೋಗ್ಬಿಡುತ್ತೆ. ಬಟ್ ನೋಡಿ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಡೈಲಿ ಬರೆಯೋದ್ರಿಂದ ನಿಮ್ಮ ಕೆಲಸಗಳು ಅದೇ ಕೆಲಸಗಳಾದರೂ ಕೂಡ ಟೈಮ್ ಸರಿಯಾಗಿ ಆಗೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮಧ್ಯಾಹ್ನದ ಹೊತ್ತು ಮಕ್ಕಳಿರಲ್ಲ, ಹಸ್ಬೆಂಡ್ಸು ಇರಲ್ಲ, ನೀವು ಮನೇಲಿದ್ದೀರಾ ಅಂದರೆ ಫಸ್ಟ್ ಕೆಲಸ ನೆಕ್ಸ್ಟ್ ಡೇಗೆ ಪ್ಲ್ಯಾನ್ನ ಬರೆಯುವಂಥದ್ದು. ನೆಕ್ಸ್ಟ್, ತುಂಬ ಬೆಳ್ಳುಳ್ಳಿನ ಬಿಡಿಸಿಟ್ಕೋಬಾರ್ದು, ಬಟ್ ಸ್ವಲ್ಪ ನೆಕ್ಸ್ಟ್ ಡೇಗೆ ಎಷ್ಟು ಅಥವಾ 2-3 ದಿನಕ್ಕೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಬೇರೆ ಬೇರೆ ಟಿಪ್ಸ್ ಇದೆ. ಅಂದರೆ ಬೆಳ್ಳುಳ್ಳಿ ಬಿಡ್ಸೋಕ್ಕೂ ಕೆಲವರು ಚಾಕು ಯೂಸ್ ಮಾಡ್ತಾರೆ, ಕೆಲವರು ಮಾಮೂಲಿ ಉಗ್ರಲ್ಲೇ ಬಿಡಿಸ್ಬಿಡ್ತಾರೆ, ಕೆಲವರು ತುಂಬ ಒಣಗಿಸ್ಬಿಟ್ಟು ಓವನಲ್ಲೆಲ್ಲ ಸ್ವಲ್ಪ ಫ್ರೈ ಮಾಡಿ ಬಿಡಿಸ್ತಾರೆ, ಬಿಸಿನೀರಲ್ಲಿ ನೆನೆಸಿ ಬಿಡಿಸ್ತಾರೆ. ಸೊ ಯಾವ್ದು ಈಸಿನೋ ಆ ಮೆಥಡನ್ನ ಯೂಸ್ ಮಾಡಿ ಒಂದಿಷ್ಟು ಒಂದು ಗಡ್ಡೆನೋ 2 ಗಡ್ಡೆನೋ ಬೆಳ್ಳುಳ್ಳಿ ಬಿಡಿಸಿ ಇಡೋದ್ರಿಂದ ಇವೆಲ್ಲ ಚಿಕ್ಕ ಪುಟ್ಟ ಕೆಲಸಗಳಾದರೂ ಒಂದು ಸತಿ ಯೋಚನೆ ಮಾಡಿ, ನೀವು ಒಗ್ಗರಣೆ ಹಾಕಬೇಕಾದ್ರೆ ಬೆಳ್ಳುಳ್ಳಿ ಸುಲಿದು ಜಜ್ಜಿಬಿಟ್ಟು ಒಗ್ಗರಣೆ ಹಾಕೋಕ್ಕೂ, ರೆಡಿಮೇಡ್ ಅಂದರೆ ಎಲ್ಲ ಬಿಡಿಸಿಟ್ಟಿರ್ತೀವಿ, ಜಸ್ಟ್ ಜಜ್ಜಿ ಹಾಕೋಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಸೊ ಸೆಕೆಂಡ್ ಇದನ್ನು ಮಾಡ್ಬೋದು. ಥರ್ಡು, ನೆಕ್ಸ್ಟ್ ಡೇಗೆ ಮಾತ್ರ ಮೇಲೆ ಕೆಳಗಡೆ ಆನಿಯನ್ನ ಕಟ್ ಮಾಡದೆ ಜಸ್ಟ್ ಸಿಪ್ಪೆನ ತೆಗ್ದು ಇಡ್ಬೋದು, ಆಯಿತಾ? ಕಟ್ ಮಾಡೋದ್ರಿಂದ ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆಮೇಲೆ ಮೇಲೆ ಕೆಳಗಡೆನೂ ಕಟ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಸಿಪ್ಪೆನ ತೆಗೆದು ಇಡ್ಬೋದು. ತುಂಬ ತುಂಬ ಕೆಟ್ಟದಂತಲ್ಲ, ಸ್ವಲ್ಪ ಕೆಟ್ಟದ್ದು ಪರವಾಗಿಲ್ಲ, ಬಟ್ ಪ್ರಿಪ್ರೇಷನ್ಗೆ ಒಳ್ಳೇದಾಗುತ್ತೆ. ಸೊ ಮೇಲೆ ಕೆಳಗಡೆ ಕಟ್ ಮಾಡೋದ್ರಿಂದ ಏನು ಅಂಥದ್ದೇನು ಲಾಸ್ ಇಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮನೆಯಲ್ಲೇ ನಾನು ಕೆಲವು ಸತಿ ಗರಂ ಮಸಾಲ ಮಾಡ್ಕೋತೀನಿ. ನಿಮಗೆ ಮಧ್ಯಾಹ್ನದ ಹೊತ್ತು ಟೈಮ್ ಇದೆ ಅಂದರೆ, ಈಗ ನೋಡಿ 20 ನಿಮಿಷ ಮಲ್ಕೋತೀರಲ್ವ, ನಿಮ್ಮ ಮನೆಯವರು ಅಥವಾ ಮಕ್ಕಳು ಬರೋದೆಲ್ಲ 4:30 3:30 ಆಗುತ್ತೆ ಅಂದರೆ ನಿಮ್ಗೆ ಆರಾಮಾಗಿ 2 ಅವರು 2.5 ಅವರ್ ಆರಾಮಾಗಿ ಸಿಗುತ್ತೆ ನಿಮಗೆ. ಸೊ ಆ ಟೈಮಲ್ಲಿ ಗರಂ ಮಸಾಲ ನಾನು ಮನೆಯಲ್ಲೇ ಮಾಡ್ಕೋತಾ ಇದ್ದೆ. ಅದೇ ಥರ ನೀವು ಮಾಡ್ಕೋಬೋದು. ಈಗ ಯೂಟ್ಯೂಬಲ್ಲಿ ಎಷ್ಟೊಂದು channels how to do garam masala ಅಂತ ಕೊಟ್ಟರೆ ಬಂದ್ಬಿಡುತ್ತೆ. ಏನೇನು ಲವಂಗ, ಏಲಕ್ಕಿ, ಚಕ್ಕೆ, ಜೀರಿಗೆ, ಮತ್ತು ಏನೇನೋ ಐಟಮ್ಸ್, ಶಾಜೀರ ಇರ್ಬೋದು, ಪಲಾವ್ ಎಲೆ ಇರ್ಬೋದು, ಮೆಣಸಿರ್ಬೋದು, ಸೋಂಪು ಇರ್ಬೋದು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಬಿಟ್ರೆ ಹೋಮ್ ಮೇಡ್ ಮಸಾಲಾಸ್ ಮಾಡ್ಕೋಬೋದು. ಅಥವಾ ಸಾಂಬಾರು ಪುಡಿ ಖಾಲಿಯಾಗಿದ್ದರೆ ಸಾಂಬಾರು ಪುಡಿ ಮಾಡ್ಕೊಳ್ಳೋದು, ಧನಿಯಾ ಪುಡಿ ಮಾಡ್ಕೊಳ್ಳೋವಂಥದ್ದು. ಧನಿಯಾ ಪುಡಿ ಇನ್ಸ್ಟೆಂಟಾಗೆ ಮಾಡ್ಕೋಬೋದು, ಹುರಿದು ಕೂಡ ಬೇಕಾದ್ರೆ ಮಿಕ್ಸಿ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪನೇ ವಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋಬೋದು. ಇಲ್ಲಾಂದರೆ ನೀವು ತುಂಬ ಒಂದು 6 ತಿಂಗಳಿಗೊಂದ್ಸತಿ ಮಾಡಿಸ್ತೀನಿ ಅಂದರೆ ನೀಟಾಗಿ ಹುರಿದು ಮಿಲ್ಲಿಗೆ ಹಾಕಿಸ್ಬಿಟ್ರೆ 6 ತಿಂಗಳಷ್ಟು ಏನೂ ಹುಳಗಳಾಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈ ರೀತಿಯೆಲ್ಲ ಯಾವ್ದಾನ ಪೌಡರ್ಸು, ಮಸಾಲೆ ಪೌಡ್ರು, ನಿಮ್ಮ ಮನೆಯಲ್ಲೇ ವಾಂಗಿಬಾತ್ ಪೌಡ್ರು ಮಾಡ್ಕೋತೀರಾ ಮತ್ತು ಬಿಸಿಬೇಳೆಬಾತ್ ಪೌಡ್ರು ಮಾಡ್ಕೋತೀರಾ ಅಂದರೆ ಅದನ್ನೆಲ್ಲ ಮಾಡ್ಕೋಬೋದು ಆ ಟೈಮಲ್ಲಿ, ಮಧ್ಯಾಹ್ನ ಟೈಮ್ ಇರುತ್ತಲ್ಲ ಆಗ. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಏನು, ರೂಮ್ನ ಬ್ಲ್ಯಾಂಕೆಟ್ನ ಕ್ಲೀನ್ ಚೇಂಜ್ ಮಾಡುವಂಥದ್ದು. ಬೆಡ್ಶೀಟ್ಸು ಮತ್ತು ಏನಾದರೂ ಪಿಲ್ಲೋ ಕವರ್ಸ್ ಚೇಂಜ್ ಮಾಡಬೇಕು ಅಂದರೆ ಐದನೇದು ಇದೆಲ್ಲ ಚೇಂಜ್ ಮಾಡ್ಕೋದು. 6 ಬಂದು ನಿಮ್ಮ ಹಾಬೀಸ್ ಏನಾದರೂ ಇದ್ದರೆ, ಅಥವಾ ಪೇಂಟಿಂಗು, ಡ್ರಾಯಿಂಗು, ಸ್ಕೆಚ್ ಮಾಡುವಂಥದ್ದು, ಅಥವಾ ಏನಾದರೂ ಕುಚ್ಚು ಹಾಕ್ತೀರಾ, ಎಂಬ್ರಾಯ್ಡ್ರಿ ಮಾಡ್ತೀರಾ, ಈ ರೀತಿ ಏನಾದರೂ ಹಾಬೀಸ್ ಇದ್ದರೆ ಅಂದರೆ ಆ ಟೈಮಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಷ್ಟವಾದ ಕೆಲಸನೇ ಅದು, ಆದ್ದರಿಂದ ನಿದ್ದೆ ಅನ್ನೋದು ಗ್ಯಾರಂಟಿ ಬರಲ್ಲ. ನೆಕ್ಸ್ಟು ಎಷ್ಟೊಂದು ಒಳ್ಳೆ ಬುಕ್ಸ್ ಇದೆ ಫ್ರೆಂಡ್ಸ್. ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂದರೆ ನಾವೇನೋ ಕೆಲಸಕ್ಕೆ ಹೋದರೆ ಮಾತ್ರನೇ ಇಂಪ್ರೂವ್ ಮಾಡ್ಕೋಬೇಕು ಅಂತ ಅಲ್ಲ, ಮನೇಲಿದ್ದರೂ ಕೂಡ ನಮ್ಮ ಪರ್ಸ್ನಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೊಂದು ಬುಕ್ಸ್ ಓದೋದ್ರಿಂದ ನಮ್ಗೆ ಅದೇನೋ ಹೇಳ್ತಾರಲ್ಲ, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ. ಅದಕ್ಕೆ ಬುಕ್ಸ್ನ ಓದೋದ್ರಿಂದ ನಮಗೆ ನಾಲೆಜ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಸುಧಾಮೂರ್ತಿ ಅವ್ರ ಬುಕ್ಸ್ ಆಗಿರ್ಬೋದು, ರವಿ ಬೆಳಗೆರೆ ಅವ್ರ ಬುಕ್ಸ್ ಆಗಿರ್ಬೋದು, ಬುದ್ಧನ್ ಬುಕ್ಸ್ ಆಗಿರ್ಬೋದು, ವಿವೇಕಾನಂದನ್ ಬುಕ್ಸ್ ಆಗಿರ್ಬೋದು, ಯಾವ್ದಾನ ಲೈಫ್ ಲೆಸನ್ಸು, ನಿಮಗೆ ಲೈಫ್ನ ಆರಾಮಾಗಿ ಲೀಡ್ ಮಾಡೋಕ್ಕೆ, ಥಾಟ್ಸ್ನ ಕಂಟ್ರೋಲ್ ಮಾಡೋಕ್ಕೆ, ಇದನ್ನೆಲ್ಲ ಯಾವ್ದಾನ ಒಂದು ಬುಕ್ಸು ಓದ್ತಾ ಇದ್ದರೆ ನಮಗೆ ಗೊತ್ತಿಲ್ದಂಗೆ ನಾವು ಆ ರೀತಿಯೇ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆ್ಯಕ್ಚುಲಿ ಏನು ಗೊತ್ತಾ, ಯಾವಾಗಲೂ ಯಾವ್ದಾನ ಬುಕ್ಕನ್ನು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದರ ಜೊತೆ ನಮಗೆ ಒಂದು ಒಳ್ಳೆ ರಿಲೇಷನ್ಶಿಪ್ಪು ಬಿಲ್ಡ್ ಆಗುತ್ತೆ. ನಮಗೇ ಗೊತ್ತಿರಲ್ಲ, ಹೌದು ನಾವು ಅಷ್ಟು ಬುಕ್ಕಿಗೆ ಕನೆಕ್ಟ್ ಆಗಿದ್ದೀವಿ ಅಂತ. ಆಮೇಲೆ ಅದರಲ್ಲಿರುವಂಥ ಥಾಟ್ ಪ್ರೋಸೆಸ್ಸೆಲ್ಲ ನಮಗೆ ಗೊತ್ತಿಲ್ದಂಗೆ ನಾವು ನಿಧಾನಕ್ಕೆ ಅದನ್ನು ನಾವು ಆ ರೀತಿಯೇ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ನೆಕ್ಸ್ಟ್ ಏಯ್ತ್ ಏನು ಮಾಡ್ಬೋದು ಅಂದರೆ ಮೋಟಿವೇಶ್ನಲ್ ವೀಡಿಯೋಸು, ಒಂದೋ ಎರಡೋ ಮೋಟಿವೇಶ್ನಲ್ ವೀಡಿಯೋಸ್ ನೋಡ್ಕೋಬೋದು. ಬುಕ್ಸ್ ಏನು ಕೆಲಸ ಮಾಡುತ್ತೋ, ಈ ನಡುವೆ ನಮಗೆ ಟೆಕ್ನಾಲಜಿ ಇರೋದ್ರಿಂದ ಮೋಟಿವೇಶ್ನಲ್ ವೀಡಿಯೋಸು ಆಲ್ಮೋಸ್ಟ್ ಅದೇ ಕೆಲಸನೇ ಮಾಡುತ್ತೆ. ಸೊ ನಾವು ಮೋಟಿವೇಶನ್ ಆಗಿ ಹೇಗೆ ಲೈಫ್ನ ಲೀಡ್ ಮಾಡಬೇಕು, ಹೇಗೆ ಕೆಲಸಗಳು ಮಾಡ್ಕೋಬೇಕು ಅಂತ ಟಿಪ್ಸ್ಗಳನ್ನೆಲ್ಲ ಈ ವೀಡಿಯೋಸ್ ಮೂಲಕ ನಾವು ಕಲಿಬೋದು. ನೆಕ್ಸ್ಟ್ ನಿಮಗೆ ನೀವಿನ್ನ ಸ್ನಾನ ಮಾಡಿರಲ್ಲ, ಮಧ್ಯಾಹ್ನದ ಸ್ನಾನ ಮಾಡ್ತೀರಾ, ಕೆಲವು ಸತಿ ಆ ಥರ ಇರುತ್ತೆ ಪ್ರೋಗ್ರಾಮ್. ನಂದಂತೂ ಕೆಲವು ಸತಿ ಬಾತ್ರೂಮು ವಾಶ್ರೂಮು ಎಲ್ಲ ನೀಟಾಗಿ ತೊಳಿಬೇಕು ಅಂದರೆ ಮಧ್ಯಾಹ್ನದ ಹೊತ್ತು ಎಲ್ಲ ತೊಳೆದು ಸ್ನಾನ ಮಾಡ್ತೀನಿ. ನೀವು ಆ ರೀತಿ ಆ ದಿನ ಪ್ಲ್ಯಾನ್ ಇದೆ ಅಂದರೆ ಕೆಲವು ದಿನಗಳು ಮಧ್ಯಾಹ್ನ ಸ್ನಾನ ಮಾಡ್ತೀರಾ, ಅಥವಾ ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿರ್ತೀವಿ, ಮೆಹಂದಿ ಹಾಕ್ಕೊಂಡಿರ್ತೀವಿ, ಅಥವಾ ಕಲರ್ ಮಾಡ್ಕೊಂಡಿರ್ತೀವಿ, ಏನೋ ಒಂದು ಮಾಡಿರ್ತೀವಿ. ಆ ಟೈಮಲ್ಲಿ ಅದನ್ನು ಮಾಡಿಕೊಂಡು ಮೆಹಂದಿ ಹಚ್ಕೊಂಡ್ಬಿಟ್ಟು ನಾನು ಎಲ್ಲ ನೀಟಾಗಿ ತಿಕ್ಕಿ ತೊಳೆದ್ಬಿಟ್ಟು ಆಮೇಲೆ ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆಗೆ ಸ್ನಾನ ಮಾಡಿಬಿಡ್ತೀನಿ. ಆ ರೀತಿ ನೀವು ಬಾತ್ರೂಮೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಡ್ಬೋದು. ಆಮೇಲೆ 10ನೇದು ಏನು ಮಾಡ್ಬೋದು ಅಂದರೆ ಯಾವುದೋ ಒಂದು ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನೆಲ್ಲ ಬರ್ಕೊಳ್ಳಿ ಫ್ರೆಂಡ್ಸ್, ಒಂದು ಬುಕ್ ನೋಟ್ ಡೈರಿನ ಮೇಂಟೈನ್ ಮಾಡ್ಕೊಳ್ಳಿ. ಒಂದು ಡೈರಿ ನಿಮ್ಮದು ಅಂತಲೇ ಇಟ್ಕೊಂಬಿಟ್ರೆ ಅದರಲ್ಲಿ ನಾನು ಏನೇನು ಮಾಡಬೇಕು, ಮುಂದೆ ಏನಾದರೂ ಮನೇಲಿ ಖಾಲಿಯಾಗಿದೆ, ಇನ್ನೂ ಏನಾದರೂ ಮಾಡಬೇಕು, ನೆಕ್ಸ್ಟ್ ಡೇ ಮಾಡಬೇಕು, ಎಲ್ಲ ಎಷ್ಟು ಅಂತ ತಲೆಯಲ್ಲಿ ಇಟ್ಕೊಂಡಿರ್ತೀರ, ಅದೆಲ್ಲ ಸ್ಟ್ರೇನ್ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಒಂದು ಕಡೆ ಎಲ್ಲ ಬರ್ಕೊಂಬಿಟ್ರೆ ಅದನ್ನು ರೆಫರ್ ಮಾಡ್ತಾಯಿದ್ರೆ ಸಾಕು. ಅದು ನಾನಂತೂ ಕಿಚನಲ್ಲಿ ಒಂದು ಮೊಳೆ ಇದೆ, ಅದರಲ್ಲಿ ಒಂದು ಪೇಪರ್ ತಗಲಾಕ್ಬಿಡ್ತೀನಿ. ನೋಡೋಕೆ ಚೆನ್ನಾಗಿ ಕಾಣಲ್ಲ, ಬಟ್ ನಾನು ಹೋಗ್ತಾ ಬರ್ತಾ ಅದನ್ನು ನನ್ನ ಕಣ್ಮುಂದೆ ಇರುತ್ತಲ್ಲ, ನಾನು ಮಾಡಬೇಕು, ಪದೇ ಪದೇ ನಂಗೆ ಬುಕ್ ತೆಗಿಯೋಷ್ಟು ಬೆಳಗ್ಗೆ ಹೊತ್ತು ಟೈಮ್ ಇರಲ್ಲ ಬುಕ್ ತೆಗೆದು ನೋಡುವಷ್ಟು. ಅದಕ್ಕೆ ಒಂದು ವೇಸ್ಟ್ ಪೇಪರ್ ತೊಗೊಂಬಿಡ್ತೀನಿ. ಎಷ್ಟೊಂದು ವೇಸ್ಟ್ ಪೇಪರ್ಸ್ ಹಳೆ ಕ್ಲಾಸಿನ ಬುಕ್ಸ್ ಎಲ್ಲ ಅಲ್ಲೆಲ್ಲ ಇರುತ್ತಲ್ವ, ಅದು ತೊಗೊಂಬಿಡ್ತೀನಿ. ಏನೇನು ಮಾಡಬೇಕು ಅಂತ 1 2 3 4 ಅಂತ ಟೈಮ್ ಸಮೇತ ಬರೆದ್ಬಿಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಟೈಮ್ ಸರಿಯಾಗಿ ಆಗುತ್ತೆ ಅಂದರೆ ಇನ್ನೂ ಬೇಗನೆ ಕೆಲಸಗಳು ಮುಗ್ದೋಗ್ಬಿಡುತ್ತೆ. ನನ್ನ ಟೈಮೂ ಅಷ್ಟೇ, ಒಂದು 5-10 ನಿಮಿಷ ಎಕ್ಸ್ಟ್ರಾನೇ ಬರ್ತಿರ್ತೀನಿ. ನನಗೆ ಟೆನ್ಷನ್ ಆಗಬಾರ್ದು, ಅಯ್ಯೋ ಟೈಮ್ ಆಗೋಯ್ತು ಇನ್ನೂ ಈ ಕೆಲಸ ಮುಗ್ದಿಲ್ಲ ಅಂತ ಟೆನ್ಷನ್ ಆಗಬಾರ್ದು ಅಂತ ಆ ರೀತಿ ಮಾಡ್ತೀನಿ. ನೀವು ಅಷ್ಟೇ. ಸೊ 10th point ಅದೇನೆ, ಯಾವ್ದಾನ ಒಂದು ಸೆಕ್ಷನ್ ತೊಗೊಂಡು ಅದನ್ನು ಕ್ಲೀನ್ ಮಾಡುವಂಥದ್ದು. ನೆಕ್ಸ್ಟ್ 11th ಏನು ಮಾಡ್ಬೋದು ಅಂದರೆ ಡಿಕ್ಲಟರ್. ಮನೆಯಲ್ಲಿ ವೇಸ್ಟ್ ಬಟ್ಟೆಗಳು ಎಷ್ಟೊಂದಿರುತ್ತೆ, ವೇಸ್ಟ್ ಪಾತ್ರೆಗಳು, ವೇಸ್ಟ್ ಸಾಮಾನುಗಳು, ಆಟ ಸಾಮಾನುಗಳು, ಎಷ್ಟೊಂದು ವಸ್ತುಗಳು, ಇದೆಲ್ಲ ವೇಸ್ಟ್ ಇರೋದನ್ನು ತೆಗೆದು ತೆಗೆದು ಮನೆಯಿಂದ ಫಸ್ಟು ಹೊರಗಡೆ ಹಾಕಬೇಕು. ಇದೆಲ್ಲ ಯಾವಾಗಾಗುತ್ತೆ, ನಮಗೆ ಅಡುಗೆ ಮನೆ ಅದು ಇದು ಏನೇನೋ ಕೆಲಸ ಇರುತ್ತೆ, ನಮಗೆ ಸ್ವಲ್ಪ ಟೈಮ್ ಸಿಕ್ಕದೆ ಮಧ್ಯಾಹ್ನದ ಹೊತ್ತು.
ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋ ಬದಲು ನೋಡಿ, ಇಲ್ಲ ಅಂತಲ್ಲ, ಒಂದು 20 ನಿಮಿಷ 30 ನಿಮಿಷ ನೋಡ್ತೀರಾ, 1 ಅವರ್ ನೋಡ್ತೀರಾ ನೋಡಿ, ಬಟ್ ಒಂದು ಲಿಮಿಟ್ ಅಂತ ಇಟ್ಕೊಂಡು ಈ ರೀತಿ ಕೆಲಸಗಳಲ್ಲಿ ತೊಡಸ್ಕೊಬಿಡ್ಬೇಕು. ಡೀಕ್ಲಟರ್ನ ಮಾಡುವಂಥದ್ದು. ನೆಕ್ಸ್ಟು ಮಕ್ಕಳದು ಬುಕ್ಸ್ ಇರುತ್ತೆ, ಅದನ್ನು ನೀಟಾಗಿ ಜೋಡಿಸ್ಕೊಳ್ಳುವಂಥದ್ದು. ನಿಮ್ಮ ತುಂಬ ಓದಿ ಏನೂ ಓದಿಲ್ಲ ಅಂದರೆ ತೊಂದರೆ ಇಲ್ಲ, ಸುಮ್ಮನೆ ಜೋಡಿಸಿಡಿ. ಅಥವಾ ಸ್ವಲ್ಪನ ಓದಿದ್ದೀರಾ ಅಂದರೆ, ಇಬ್ಬರು ಮಕ್ಕಳಿದ್ದಾರೆ ಅಂದರೆ ಇಬ್ಬರು ಮಕ್ಕಳ ಬುಕ್ಸ್ನೂ ಸಪ್ರೇಟಾಗಿ ಇಡುವಂಥದ್ದು. ಪಾಪ ನಾವು ಅಂತೀವಿ, ಸ್ಕೂಲ್ ಮಕ್ಳಿಗೂ ಎಷ್ಟು ಸ್ಟ್ರೇನ್ ಗೊತ್ತಾ, ಹೋಗಿ ಫುಲ್ ಡೇ ಇರ್ತಾರೆ, ಹೋಗಿ ಬರೋಷ್ಟರಲ್ಲಿನೇ ಸಾಕಾಗಿರುತ್ತೆ. ಅಲ್ಲಿ ಹೋಗಿ ಸುಮ್ಮನೆ ಕೂತಿರ್ತಾರೆ ಅಂತ ಅನ್ಕೋತೀವಿ ನಾವು, ಬಟ್ ಅದೂ ತುಂಬಾ ಸ್ಟ್ರೇನ್ ಆಗುತ್ತೆ. ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೋದು ಅದು. ಪಾಪ ಮಕ್ಕಳು ಮನೆಗೆ ಬಂದು ಮತ್ತೆ ಹೋಮ್ವರ್ಕ್ಗಳಿರ್ತವೆ. ನಾವು ಅಂದರೆ ಅವ್ರಿಗೆ ಡಿಸಿಪ್ಲಿನ್ ಕಲಿಸ್ಬೇಕು, ಇಲ್ಲ ಅಂತಲ್ಲ, ಬಟ್ ನಿಮ್ಮ ಕೈಲಿ ಅವ್ರಿಗೂ ಹೆಲ್ಪ್ ಮಾಡೋಕ್ಕಾಗತ್ತೆ. ಒಳ್ಳೆ ಮಕ್ಕಳು ಅಂದರೆ ತುಂಬ ಸೋಂಬೇರಿಗಳು ಅಂದರೆ ಅವ್ರಿಗೆ ಕಲಿಸಿ, ಅವ್ರ ಕೈಯಲ್ಲೇ ಮಾಡಿಸ್ಬೇಕು, ನೀನು ಅದು ಮಾಡು ನೀನು ಇದು ಮಾಡು ಅಂತ ಅವ್ರ ಕೈಯಲ್ಲೇ ಜೋಡಿಸ್ಬೇಕು. ಇಲ್ಲ ಒಳ್ಳೆ ಮಕ್ಕಳು ಪಾಪ ಅವ್ರು ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂದರೆ ನಮ್ಮ ಸೈಡಿಂದ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ ಅಂದರೆ ಸ್ವಲ್ಪ ನೀಟಾಗಿ ಬುಕ್ಸ್ ಎಲ್ಲ ಜೋಡಿಸ್ಕೊಳ್ಳೋದು, ಅವ್ರ ಪೆನ್ಸ್ಗಳೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋವಂಥದ್ದು, ಇದನ್ನೆಲ್ಲ ಮಾಡ್ಕೋಬೋದು. ನೆಕ್ಸ್ಟ್ ಸಣ್ಣ ಪುಟ್ಟ ಹೊಲಿಗೆ ಬಿಚ್ಚಿ ಹೋಗ್ತಾನೆ ಇರುತ್ತೆ. ಸೂಜಿ ದಾರದಲ್ಲೇ ಸ್ವಲ್ಪ ಹೊಲಿಗೆ ಹಾಕೋದನ್ನು ನಾವು ಯೂಟ್ಯೂಬಲ್ಲಿ ನೋಡಿ ಕಲಿಬೋದು, ಅಥವಾ ನಮಗೆ ಬರುತ್ತೆ ಅಂದರೆ ಆ ಕೆಲಸ ಮಾಡ್ಕೋಬೇಕು. ಏನಾದ್ರು ಸ್ಟಿಚಸ್ ಹೋಗಿದೆ, ನಿಮ್ಮ ಮನೇಲಿ ಮಿಷಿನ್ ಇದ್ದರೆ ಏನಾದರೂ ಒಂದು ಹೊಲಿಗೆ ಹಾಕೊಳ್ಳೋವಂಥದ್ದು, ದಪ್ಪ ಆಗಿದ್ದೀರಾ ಸಣ್ಣ ಆಗಿದ್ದೀರಾ ಅಥವಾ ಡ್ರೆಸ್ ಎಲ್ಲ ಲೂಸ್ ಆಗಿದೆ ಟೈಟ್ ಆಗಿದೆ ಅಂದರೆ ಅಕಾರ್ಡಿಂಗ್ಲಿ ನೀವು ಅದನ್ನು ತುಂಬ ಲೂಸ್ ಆಗ್ತಾಯಿದೆ ಅಂದರೆ ಸ್ಟಿಚಸ್ ಹಾಕೊಳ್ಳುವಂಥದ್ದು. ನಮ್ಗೆ ಇನ್ನು ಯಾವಾಗ ಟೈಮ್ ಸಿಗುತ್ತೆ ಫ್ರೆಂಡ್ಸ್? ಸೊ 13th ಅಂತೂ ಅದು ಸ್ಟಿಚಸ್ ಹಾಕ್ಕೋಬೇಕು. 14th ಅಂತ ಬಂದು ನಾವು ಅಡುಗೆ ಮನೆಯಲ್ಲಿ ಯೂಸ್ ಮಾಡೋ ಬಾಕ್ಸು, ಗ್ರಾಸರೀಸು ಎಲ್ಲ ಫಿಲ್ ಆಗಿದೆಯಾ ಅಂತ ನೋಡ್ಕೋಬೇಕು. ಫಿಲ್ ಆಗಿಲ್ಲ ಅಂದರೆ ಆ ಟೈಮಲ್ಲಿ ಎಲ್ಲ ಈಗ ಬೇಳೆಗಳು ಖಾಲಿಯಾಗಿದೆ ಅಂದರೆ ನಮ್ಮ ಸ್ಟೋರ್ ಬಾಕ್ಸಲ್ಲಿದೆ ಅಂದರೆ ಎಕ್ಸ್ಟ್ರಾ ಏನಾದ್ರು ಇದೆ ಅಂದರೆ ನಾವು ಡಬ್ಬಗಳಿಗೆ ಹಾಕಿ ತುಂಬಿಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು. 15th ಬಂದು ಲಾಂಡ್ರಿ ಅಂದರೆ ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಇಡುವಂಥದ್ದು. ಅದು ಗುಡ್ಡೆ ಆಗ್ತಾನೇ ಇರುತ್ತೆ. ಒಗಿತೀವಿ, ಒಂದು ಚೇರ್ ಮೇಲೆ ಹಾಕ್ತೀವಿ ಅಥವಾ ಎಲ್ಲೋ ಒಂದು ಹಾಕ್ತೀವಿ, 2-3 ದಿನ ಆದರೂ ಅಲ್ಲೇ ಬಿದ್ದಿರುತ್ತೆ. ಸೊ 15th ಒಂದು ಬಂದು ಬಟ್ಟೆಗಳನ್ನ ನೀಟಾಗಿ ಫೋಲ್ಡ್ ಮಾಡಿ ಅವ್ರವ್ರ ಜಾಗಕ್ಕೆ ಅದರ ಜಾಗಕ್ಕೆ ಎತ್ತಿಟ್ಬಿಡ್ಬೇಕು. ನೆಕ್ಸ್ಟ್ 16th ಒಂದು, ಎಷ್ಟೊಂದು ಸತಿ ನಾವು ಪಾತ್ರೆನೂ ತೊಳೆದಿಟ್ಬಿಟ್ಟಿರ್ತೀವಿ ಒಂದೂವರೆ ಅಷ್ಟೊತ್ತಿಗೆ. ನಾವು ಫ್ರೀ ಟೈಮಲ್ಲಿ ಇದು ಎಲ್ಲನೂ ಒಂದೇ ದಿನ ಮಾಡಬೇಕು ಅಂತಲ್ಲ, ಒಂದು 2-3 ದಿನ, ಒಂದು 2-3 ಕೆಲಸಗಳು ಒಂದಿನ ಮಾಡಿದ್ರೂ ನಿಮ್ಮ ಲೈಫು ಆರಾಮಾಗಿ ಡಿಸಿಪ್ಲಿನ್ಡಾಗಿ ಮನೆ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. 16th ಏನು ಅಂದರೆ ಆ ಪಾತ್ರೆಗಳನ್ನ ಜೋಡಿಸುವಂಥದ್ದು. ನಾನು ಹೇಳ್ತಾ ಇರೋದು ನೀವು ಎಷ್ಟು ಕನೆಕ್ಟ್ ಮಾಡ್ಕೋಬೋದಲ್ವ? ಇವೆಲ್ಲ ಎಷ್ಟು ಚಿಕ್ಕ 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 ವಿಷಯ, ಬಟ್ ಸಂಜೆ ಆಗ್ತಾ ಆಗ್ತಾ ನಮಗೂ ಎನರ್ಜಿ ಕಡಿಮೆ ಆಗೋಗಿರುತ್ತೆ. ಸೊ ಆದಷ್ಟು ನಾವು ನಮಗೆ ಫ್ರೀ ಆಗಿರೋ ಟೈಮಲ್ಲೇ ಇದೆಲ್ಲ ಕೆಲಸ ಮಾಡ್ಕೋಬೇಕು. ಆ ಪಾತ್ರೆ ಎಲ್ಲ ಏನಾದರೂ ನಿಮ್ಮದು ಇಟಾಲಿಕ್ ಕಿಚನ್ ಅಂದರೆ ನೀಟಾಗಿ ಒರೆಸಿ ಅದ್ರ ಜಾಗಕ್ಕೆ ಎತ್ತಿಟ್ಕೊಂಬಿಡೋದು, ಇಲ್ಲಾಂದರೆ ಅದನ್ನು ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋವಂಥದ್ದು. ನೆಕ್ಸ್ಟ್ 17th ಬಂದು ಡೀಪ್ ಕ್ಲೀನಿಂಗ್. ಧೂಳಂತೂ ಮನೇಲಿ ಇದ್ದೇ ಇರುತ್ತೆ. 2-3 ದಿನಕ್ಕೆ ಒಂದು ಸತಿ ಏನಾದರೂ ಧೂಳಿದೆ, ಜೇಡ ಇದೆ ಅಂದರೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡುವಂಥದ್ದು.
ನೆಕ್ಸ್ಟ್ ಬಂದು ಗಾರ್ಡನ್ ಕ್ಲೀನು. ಏನಾದ್ರು ಪಾಟ್ ಇದೆ, ಮನೆ ಮುಂದೆ ಗಾರ್ಡನ್ ಇದೆ ಅಂದರೆ ಒಣ ಎಲೆಗಳನ್ನ ತೆಗೆಯುವಂಥದ್ದು, ಮತ್ತು ಸುಮ್ಮನೆ ಸ್ಪ್ರೇ ಮಾಡುವಂಥದ್ದು, ಅಂದರೆ ಏನಾದರೂ ಹುಳದ್ದು ಮೆಡಿಸಿನ್ಸ್ ಎಲ್ಲ ಸ್ಪ್ರೇ ಮಾಡುವಂಥದ್ದು, ಅದಕ್ಕೆ ಗೊಬ್ಬರ ಹಾಕುವಂಥದ್ದು, ಈ ರೀತಿ ಗಾರ್ಡನಿಂಗ್ ಅಥವಾ ಗಿಡಗಳ ಕೆಲಸ ಎಲ್ಲ ಮಾಡುವಂಥದ್ದು. ಮೇನ್ ನಮಗೆ ಖುಷಿ ಕೊಡುವಂಥ ಕೆಲಸ ಏನು ಗೊತ್ತಾ? 19th one ಅದು ಬಂದು ಮೀ ಟೈಮ್. ಮೀ ಟೈಮ್ ಅಂದರೆ ಏನು ಅಂದರೆ ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಒಂದು 10 ನಿಮಿಷ ಸೈಲೆಂಟಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಅನಲೈಸ್ ಮಾಡ್ಕೋಬೇಕು, ಹೆಂಗಾಗ್ತಾ ಇದೆ ನನ್ನ ಲೈಫು, ಏನು ಕಷ್ಟ ಇದೆಯಾ, ಸುಖ ಇದೆಯಾ, ನಾನು ಅಂದ್ಕೊಂಡಂಗೆ ಲೈಫ್ ಹೋಗ್ತಾ ಇದೆಯಾ, ನಾನು ನಡ್ಕೋತಾ ಇರೋದು ಕರೆಕ್ಟಾಗಿದೆಯಾ, ಅಂದರೆ ನಮ್ಮ ಮನಸಾಕ್ಷಿಗೆ ನಾವು ಕರೆಕ್ಟಾಗಿದ್ದೀವ ಅಂತ ಮೀ ಟೈಮಲ್ಲಿ ನಾವು ಕೂತ್ಕೊಂಡು ಯೋಚನೆ ಮಾಡಬೇಕು. ಒಂದು 10 ಮಿನಿಟ್ಸ್ ನಿಮಗೋಸ್ಕರ ನೀವು ಕೊಡಬೇಕು. ಇದು ಆ್ಯಕ್ಚುಲಿ ಬೆಳಗ್ಗೆ ಹೊತ್ತು ಕೊಟ್ಟರೆ ತುಂಬ ಒಳ್ಳೆಯದು. ಬಟ್ ಬೆಳಗ್ಗೆ ಹೊತ್ತು ಮಕ್ಕಳು, ಹಸ್ಬೆಂಡು ಎಲ್ಲರೂ ಕಳ್ಸೋದ್ರಲ್ಲೇ ನಾವು ಇರ್ತೀವಿ. ಹೌಸ್ ವೈಫ್ಸು ಎಲ್ಲ ವರ್ಕಿಂಗ್ ವಿಮೆನ್ ಇದ್ದೀವಿ ಅಂದರೆ ನಾವು ಹೊರಡಬೇಕು, ಇದ್ರ ಟೆನ್ಷನಲ್ಲೇ ಇರ್ತೀವಿ. ಬೇಗ ಒಂದು 4:30 ಅಷ್ಟೊತ್ತಿಗೆ ಎದ್ದೇಳ್ತೀವಿ ಅಂದರೆ ನಮ್ಗೆ ಆರಾಮಾಗಿ ಒಂದು ಅರ್ಧ ಗಂಟೆ ಟೈಮ್ ಸಿಗುತ್ತೆ. ಬಟ್ ಸಿಕ್ಕಿಲ್ಲ ಅಂದರೆ ಮಧ್ಯಾಹ್ನದ ಹೊತ್ತೆ ನಮಗೆ ಮೀ ಟೈಮ್ ಅಂತ ನಾವು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನಿಮಗೆ ತುಂಬ ಟೈಮ್ ಇದೆ ಅಂದರೆ ಯಾವ್ದನ್ನ ಆನ್ಲೈನಲ್ಲಿ ಅಥವಾ ವರ್ಕ್ ಫ್ರಮ್ ಹೋಮ್ ಯಾವ್ದಾನ ಇದೆಯಾ ಅಂತ ಟ್ರೈ ಮಾಡುವಂಥದ್ದು. ಆ ರೀತಿ ಇದ್ದರೆ ವರ್ಕ್ ಫ್ರಮ್ ಹೋಮ್ ಮಾಡಿಬಿಟ್ರೆ ಒಂದು 2-3 ಅವರ್ಸ್ಗೆಲ್ಲ part time work from home ಅಂದರೆ ಡೇಟಾ ಎಂಟರ್ ಮಾಡುವಂಥದ್ದು, ಈ ರೀತಿ ಜಾಬ್ ಸಿಗುತ್ತೆ. ಆ ರೀತಿ ಜೆನ್ಯೂನ್ ಕಂಪ್ನೀಸ್ಗೆ ಸೇರುವಂಥದ್ದು. ಅದರಿಂದನೂ ನಿಮಗೆ ಏನಾದರೂ ಅರ್ನಿಂಗನೂ ಆಗುತ್ತೆ ಮತ್ತು ಟೈಮ್ ಪಾಸೂ ಆಗೋಗುತ್ತೆ. ನೆಕ್ಸ್ಟ್ 21st ಬಂದು ಡೈನಿಂಗ್ ಟೇಬಲ್ ಇದೆ ಅಂದರೆ ಅದನ್ನು ಕ್ಲೀನ್ ಮಾಡುವಂಥದ್ದು. ಅದು ಇದು ಮುಟ್ಟಿರ್ತಾರೆ, ಸೊ ಅದನ್ನೆಲ್ಲ ಸ್ವಲ್ಪ ಏನಾದರೂ ಲಿಕ್ವಿಡ್ನಲ್ಲಿ ಸ್ವಲ್ಪ ನೀರು ಹಾಕಿ, ವಿಮ್ ಜೆಲ್ ಹಾಕ್ಬಿಟ್ಟು ಅಥವಾ ಏನಾದರೂ ವಿನೆಗರ್ ಹಾಕ್ಬಿಟ್ಟು ಅದನ್ನೆಲ್ಲ ಸ್ಪ್ರೇ ಮಾಡಿ ಸ್ವಲ್ಪ ನೀಟಾಗಿ ಒರೆಸಿದ್ರೆ ವುಡ್ಡುದು ಶೈನಿಂಗ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡುವಂಥದ್ದು 21ನೇದು. 22nd ಏನು ಅಂದರೆ ಹಾಲ್ನ ಕ್ಲೀನ್ ಮಾಡುವಂಥದ್ದು. ನೀವು ನೋಡ್ತಾ ಇರ್ಬೋದು ಮನೇಲಿ ಎಷ್ಟು ಡೀಕ್ಲಟರ್ ಆಗಿರುತ್ತೆ ಅಂದರೆ ಸೋಫದ್ದು ಕವರು ಹಾಗೆ ಹೀಗೆ ಆಗಿರುತ್ತೆ, ಮತ್ತು ರಿಮೋಟ್ ಎಲ್ಲಂದ್ರಲ್ಲೇ ಇರುತ್ತೆ, ಚೇರ್ ಹಾಗೆ ಹೀಗೆ ಆಗಿರುತ್ತೆ, ಆ ಟೇಬಲ್ ರೌಂಡ್ ಟೇಬಲ್ ಏನಾದರೂ ಇದ್ದರೆ ಹಾಗೆ ಹಿಂಗೆ ಆಗಿರುತ್ತೆ, ಕಾರ್ಪೆಟ್ ಒಂಥರ ಇದಾಗಿರುತ್ತೆ. ಅದರ ಅದರ ವಸ್ತು ತಗೊಂಡು ಅಲ್ಲಲ್ಲೇ ಇಡೋದ್ರಿಂದ ಇದೆಲ್ಲ ಒಂದು 5 ನಿಮಿಷದ ಕೆಲಸ. ನಿಧಾನಕ್ಕೆ ಸೋಂಬೇರಿ ಥರ ಮಾಡಿದ್ರು ಕೂಡ ಕೆಲಸಗಳಾಗ್ತಾ ಇರುತ್ತೆ. ನಮಗೆ ಅರ್ಜೆಂಟಲ್ಲಿ ಯಾರೋ ಹಾಲ್ ಕ್ಲೀನ್ ಮಾಡಿ ಅಂತ ಹೇಳಲ್ಲ, ಸೊ ನಿಧಾನಕ್ಕೆ ಮಾಡ್ತಾಯಿದ್ರು ಕೂಡ ಹಾಲ್ನ ಕ್ಲೀನ್ ಮಾಡಿಬಿಡ್ಬೋದು. ನೆಕ್ಸ್ಟು 23rd ಬಂದು ಸ್ಟವ್ ಡೀಪ್ ಕ್ಲೀನಿಂಗು. ಬೆಳಗ್ಗೆಯಿಂದ ತಿಂಡಿ ಮಾಡಿರ್ತೀವಿ, ಅಡುಗೆ ಮಾಡಿರ್ತೀವಿ, ಒಂದು ಸತಿ ವಿನೆಗರು, ವಿಮ್ ಜೆಲ್ಲು, ನೀರೆಲ್ಲ ಮಿಕ್ಸ್ಚರ್ ಮಾಡಿರ್ತೀವಲ್ಲ, ಇದನ್ನು ಕ್ಲೀನಿಂಗ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಇದನ್ನು ಸ್ಪ್ರೇ ಮಾಡಿ ಒಂದು ಸರಿ ಒಂದು ಸ್ಕ್ರಬ್ಬರೆಲ್ಲ ನೀಟಾಗಿ ತಿಕ್ಬಿಟ್ಟು ಒರೆಸ್ಬಿಟ್ರೆ ಶೈನಿಂಗಾಗಿ ತುಂಬಾ ಚೆನ್ನಾಗಿರುತ್ತೆ. 24th ಬಂದು ಮನೇಲಿ ಡಾಗ್ಸ್ ಇದೆ, ಕ್ಯಾಟ್ಸ್ ಇದೆ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ಳುವಂಥದ್ದು, ಅದಕ್ಕೆ ಸ್ನಾನ ಮಾಡಿಸುವಂಥದ್ದು, ಅದಕ್ಕೆ ಊಟ ಕೊಡುವಂಥದ್ದು, ಅದ್ರ ಬಗ್ಗೆ ಸ್ವಲ್ಪ ಕೇರ್ ತೊಗೊಳ್ಳುವಂಥದ್ದು. 25th ಬಂದು ಇದು ಎಲ್ಲರ ಮನೇಲೂ ಆಗುವಂಥದ್ದೇ. ನಮ್ಮ ಕಿಚನಲ್ಲಿ ಕೆಲವು ವೆಸಲ್ಸು, ಕುಕ್ಕರು ಸ್ವಲ್ಪ ಹ್ಯಾಂಡಲೆಲ್ಲ ಲೂಸ್ ಆಗಿಬಿಟ್ಟಿರುತ್ತೆ, ಏನೋ ನಟ್ಟು ಬಿಚ್ಚೋಗ್ಬಿಟ್ಟಿರುತ್ತೆ, ಅದನ್ನೆಲ್ಲ ಈ ಟೈಮಲ್ಲಿ ನಾವು ರಿಪೇರಿ ಮಾಡ್ಕೋಬೋದು. ಒಂದು ಕಿಚನಲ್ಲಿ ಸ್ಕ್ರೂ ಡ್ರೈವರ್ ಅಂತ ಇಟ್ಕೊಂಡ್ಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಏನೋ ಒಂದು ಹ್ಯಾಂಡಲ್ ಲೂಸ್ ಆಗಿದೆ ಅಂದರೆ ಅದನ್ನೆಲ್ಲ ಟೈಟ್ ಮಾಡ್ಕೊಳ್ಳೋವಂಥದ್ದೆಲ್ಲ ಮಾಡ್ಬೋದು. 26th ಬಂದು ನಿಮಗೆ ಖುಷಿ ಕೊಡುವಂಥ ಕೆಲಸ, ನೇಲ್ ಪಾಲಿಷ್ ಹಚ್ಕೊಳ್ಳೋವಂಥದ್ದು, ತಲೆಗೆ ಮೆಹಂದಿ ಹಚ್ಕೊಳ್ಳೋವಂಥದ್ದು, ಹೇರ್ ಮಾಸ್ಕ್ ಮತ್ತು ಫೇಸ್ ಮಾಸ್ಕು ಇದನ್ನೆಲ್ಲ ಮಾಡ್ಕೊಳ್ಳೋವಂಥದ್ದು. ನೋಡಿ, ನಮಗೆ ಸಿಗೋದೇ ಟೈಮ್ ಅದು. ಬೆಳಗ್ಗಿಂದ ನೀವೇ ಯೋಚನೆ ಮಾಡಿ ಪುರ್ಸೊತ್ತಿರುತ್ತಾ ನಮಗೆ ಅಂತ ಸಿಕ್ಕಾಗ ಟೈಮಾಗ ನಮಗೆ ಸೆಲ್ಫ್ ಕೇರ್ ಅನ್ನೋದು ನಾವು ಮಾಡ್ಕೋಬೇಕು. 27th ಬಂದು ನಮ್ಗೆ ಯಾರಾದರೂ ಕ್ಲೋಸ್ ಇದ್ದಾರೆ, ನಮ್ಮ ಪೇರೆಂಟ್ಸು, ಈಗ ಮದುವೆ ಆಗಿ ಬಂದಿರ್ತೀವಿ, ನಮ್ಮ ಪೇರೆಂಟ್ಸ್ ಜೊತೆ ಮಾತಾಡಬೇಕು, ಒಂದು 10-15 ನಿಮಿಷ ಅವ್ರ ಜೊತೆ ಅದು ನಾವಂತೂ ಈ ನಡುವೆ ಬ್ಲೂಟೂತ್ ಎಲ್ಲ ಇದ್ದೇ ಇರುತ್ತೆ. ಬ್ಲೂಟೂತ್ ಹಾಕ್ಕೊಳ್ಳೋದು, ಕೆಲಸ ಮಾಡ್ತಾಯಿದ್ರೆ ಯಾವ ಕೆಲಸ ಮುಗೀತು ಅಂತಲೇ ಗೊತ್ತಾಗಲ್ಲ. ಸೊ ಮಾತಾಡ್ಕೊತ ಅವ್ರಿಗೂ ಟೈಮ್ ಕೊಟ್ಟಂಗೆ ಆಗುತ್ತೆ, ಮನೆ ಕೆಲಸನೂ ಆಗೋಗುತ್ತೆ. 28th ಬಂದು ನಾವು ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಇದನ್ನೆಲ್ಲ ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಆ ಟೈಮ್ಗೆ ಜರಡಿ ಇಟ್ಕೊಳ್ಳೋ ಬದಲು ಒಂದು 2-3 kg ಅಡ್ವಾನ್ಸಾಗಿ ಜರಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡ್ಬೇಕಾದ್ರೆ, ಮುದ್ದೆ ಮಾಡ್ಬೇಕಾದ್ರೆ ಸುಮ್ಮನೆ ತೆಗೆದು ಹಾಕ್ಬಿಡ್ಬೋದು. ಪ್ರತಿ ಸರಿನೂ ಜರಡಿ ಇಟ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ಆ ಜರಡಿನೂ ಅಷ್ಟೇ, ಮತ್ತೆ ವಾಶ್ ಮಾಡು, ಮತ್ತೆ ಇದಾಗು, ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಆದ್ದರಿಂದ ಹಿಟ್ಟನ್ನು ಜರಡಿ ಇಟ್ಕೋಬೋದು. ನೆಕ್ಸ್ಟು ಮಕ್ಕಳದು ಸ್ಟಡಿ ಟೇಬಲ್ನ ಕ್ಲೀನ್ ಮಾಡುವಂಥದ್ದು. ನಾನು ಆಲ್ರೆಡಿ ಬುಕ್ಸ್ ಜೋಡಿಸಿ ಅಂತ ಹೇಳಿದ್ನಲ್ಲ, ಆ ಸ್ಟಡಿ ಟೇಬಲ್ದು ಟೇಬಲ್ ಕ್ಲಾತ್ ಚೇಂಜ್ ಮಾಡುವಂಥದ್ದು. ಈಗ ಫೈನಲಿ ನಾವೆಲ್ಲ ಇದೆಲ್ಲ ಮಾಡೋದು ಮಕ್ಕಳು ಚೆನ್ನಾಗಿ ಓದಲಿ ಅಂತ. ಮಕ್ಕಳಿಗೆ ಒಂದು ಸ್ಟಡಿ ಎನ್ವೈರ್ನ್ಮೆಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಮನೆಯಲ್ಲೇ ಆ ಸ್ಟಡಿ ಟೇಬಲ್ ಮೇಲೆ ಏನೇನೋ ಇಡೋ ಬದಲು ಅವ್ರ ಬುಕ್ಸು, ಅವ್ರ ಸ್ಟಡಿ ರಿಲೇಟೆಡ್ ವಸ್ತು ಬಿಟ್ಟು ಇನ್ನೇನೂ ಇರಬಾರ್ದು. ಸೊ ಆ ಸ್ಟಡಿ ಟೇಬಲ್ನ ಕ್ಲೀನ್ ಮಾಡುವಂಥದ್ದು. 30th ಬಂದು ಮಿಕ್ಸಿನ ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ಸೊ ಅದು ಇದು ಚಟ್ನಿ, ಸಾಂಬಾರು, ಮಸಾಲೆ ಎಲ್ಲ ಸಾಂಬಾರದೆಲ್ಲ ರುಬ್ತಾನೆ ಇರ್ತೀವಿ. ಸ್ವಲ್ಪ ಅಲ್ಲಿ ಇಲ್ಲಿ ಚೆಲ್ದಿರುತ್ತೆ, ಒಳಗಡೆ ಎಲ್ಲ ಗಲೀಜಾಗಿರುತ್ತೆ, ಹೊರಗಡೆ ಎಲ್ಲ ಮುಟ್ಟಿ ಗಲೀಜಾಗಿರುತ್ತೆ. ಆಗಿಂದಾಗಲೇ ಕ್ಲೀನ್ ಮಾಡ್ಕೋತೀವಿ. ಬಟ್ ಒಂದು ಡೀಪ್ ಕ್ಲೀನಿಂಗ್ ಅನ್ನೋದು 2-3 ದಿನಕ್ಕೆ ಅಥವಾ ಒಂದು ವಾರಕ್ಕೆ ಒಂದು ಸತಿ ಮಾಡಿಕೊಂಡ್ರು ಕೂಡ ಮಿಕ್ಸಿ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. 31st ಬಂದು ನಾವು ಬಸ್ಸಾರು, ಸೊಪ್ಪು ಮಾಡ್ತಾಯಿದ್ದೀವಿ ಅಂದರೆ ಸೊಪ್ಪುಗಳನ್ನ ತಂದಿರ್ತೀವಲ್ವ, ಅದನ್ನು ಕ್ಲೀನ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಂತೂ ಬೇಕು. ಸೊಪ್ಪು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೆ ಈ ಟೈಮಲ್ಲಿ ಸೊಪ್ಪನ್ನು ಕೂಡ ಬಿಡಿಸ್ಕೋಬೋದು. ನೆಕ್ಸ್ಟ್ 32nd ಏನು ಅಂದರೆ ಫ್ರಿಜ್ನ ಕ್ಲೀನ್ ಮಾಡುವಂಥದ್ದು. ಸೊ ಆಗಾಗ ನಾವು ಕ್ಲೀನ್ ಮಾಡ್ತಾನೆ ಇರ್ತೀವಿ, ಶೆಲ್ಫ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ. ಬಟ್ ಒಂದು ಡೀಪ್ ಕ್ಲೀನಿಂಗ್ ಇರ್ಬೋದು, ಅಥವಾ 2 ಡೇಸ್ಗೆ ಒಂದು ಸತಿ ಏನಾದರೂ ಖಾಲಿಯಾಗಿದೆಯಾ ಅಥವಾ ಇಟ್ಬಿಟ್ಟು ಹಾಗೆ ಮರ್ತುಬಿಟ್ಟಿದ್ದೀವ ಏನಾದರೂ, ಅಥವಾ ಏನಾದರೂ ಒಣಗೋಗಿದೆಯಾ, ಇದನ್ನೆಲ್ಲ ನೋಡಿ ಎಲ್ಲ ಕ್ಲೀನ್ ಮಾಡೋದ್ರಿಂದ ಫ್ರಿಜ್ನ ಕ್ಲೀನ್ ಮಾಡೋಕ್ಕೆ ಈ ಟೈಮ್ನ ಯೂಸ್ ಮಾಡ್ಕೋಬೋದು. 33 ಬಂದು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡುವಂಥದ್ದು. ನೀವೇನಪ್ಪ ವಾಷಿಂಗ್ ಮಿಷಿನ್ನು ಕ್ಲೀನ್ ಮಾಡ್ಬೇಕು ಅನ್ಕೋಬೋದು. ವಾಷಿಂಗ್ ಮಿಷಿನಲ್ಲಿ ಎಷ್ಟು ಡರ್ಟ್ ಇರುತ್ತೆ ಗೊತ್ತಾ? ಒಂದು ಸತಿ ಒಳಗಡೆ ಎಲ್ಲ ಅನಲೈಸ್ ಮಾಡಿ ನೋಡಿ, ಒಂದು ಕ್ಲಾತ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ವೈಪ್ ಮಾಡೋದ್ರಿಂದ ನಾವು ವಾಶ್ ಮಾಡುವಂಥ ಕ್ಲಾತ್ಸ್ ಬಟ್ಟೆಗಳಲ್ಲಿ ಅದೆಲ್ಲ ಗಲೀಜು ಎಲ್ಲ ಹೋಗಿ ಕೂತ್ಕೊಳ್ಳಲ್ಲ. ಸೊ ವಾಷಿಂಗ್ ಮಿಷಿನ್ನ ಮೇಲೆಲ್ಲ ನೀಟಾಗಿ ಒರೆಸಿ ಒಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಳ್ಳೋಕ್ಕೆ ಈ ಟೈಮ್ನ ಯೂಸ್ ಮಾಡ್ಕೋಬೋದು. 34th ಬಂದು ಬಾಚಣಿಕೆನ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಎಂಥ ಚಿಕ್ಕ ಚಿಕ್ಕ ವಿಷಯಗಳು ನಮಗೆ ಎಷ್ಟು ಆರಾಮಾಗಿ ಈ ಟೈಮಲ್ಲಿ ಮಾಡ್ಕೋಬೋದು ನೋಡಿ. ಬಾಚಣಿಕೆಗಳನ್ನೆಲ್ಲ ತೊಗೊಂಡು ನೀಟಾಗಿ ವಾಶ್ ಮಾಡಿ, ಕೆಲವು ಸತಿ ಶಾಂಪೂಲ್ ವಾಶ್ ಮಾಡ್ತೀನಿ ನಾನು, ಕೆಲವು ಸತಿ ಇಲ್ಲಾಂದರೆ ಲಿಕ್ವಿಡ್ ಡಿಟರ್ಜೆಂಟಲ್ಲಿ ಯೂಸ್ ಮಾಡಿ ಬ್ರಷ್ ತೊಗೊಂಡು ಹಳೇದು ಅದನ್ನು ಬ್ರಷ್ ತೊಗೊಂಡು ನೀಟಾಗಿ ವಾಶ್ ಮಾಡಿಬಿಡ್ತೀನಿ ಟೂತ್ ಬ್ರಷಲ್ಲಿ, ನೀಟಾಗಿ ಹೊರಟೋಗ್ಬಿಡುತ್ತೆ. ನೆಕ್ಸ್ಟ್ ಮಕ್ಕಳದು ವಾಟರ್ ಬಾಟಲ್ಸ್ನ ವಾಶ್ ಮಾಡೋಕ್ಕೆ ಅಥವಾ ಮನೇಲಿ ಏನಾದರೂ ಸ್ಟೀಲ್ ವಾಟರ್ ಬಾಟಲ್ಸ್ ಯೂಸ್ ಮಾಡ್ತಿದ್ದೀವಿ ಅಂದರೆ ಒಂದು ಸತಿ ಬಿಸಿನೀರು ಮತ್ತು ವಿನೆಗರು, ನಿಂಬೆಹಣ್ಣನ್ನು, ಉಪ್ಪನ್ನು ಏನಾದ್ರು ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋವಂಥದ್ದು, ವಾಟರ್ ಬಾಟಲ್ಸ್ನ ಯೂಸ್ ಮಾಡ್ಬೋದು. ಇದು 35th. 36 ಬಂದು ವಿಂಡೋಸ್ನ ಕ್ಲೀನ್ ಮಾಡುವಂಥದ್ದು. ಸುಮ್ಮನೆ ಧೂಳು ಕೂತಿರುತ್ತೆ ಅಥವಾ ಏನೋ ಒಂದು ಗಲೀಜೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಒಂಥರ ಏನಾದರೂ ಸ್ಪ್ರೇ ಬಾಟ್ಲು, ನೀವು ಯಾವ ವಿಂಡೋ ಟೈಪ್ ಇದೆ ಅದನ್ನು ನೋಡ್ಕೋಬೇಕು. ಮೆಶ್ ಥರ ಇದೆ ಅಂದರೆ ತುಂಬ ಧೂಳು ಕೂತಿರುತ್ತೆ. ವಾರಕ್ಕೊಂದ್ಸತಿ, 10 ದಿನಕ್ಕೊಂದ್ಸತಿ ಸುಮ್ಮನೆ ಹಂಗೆ ತೊಳೆದ್ರೂ ಕೂಡ ನೀಟಾಗಿ ಆಗೋಗುತ್ತೆ. ಸೊ 36th ಬಂದು ವಿಂಡೋನ ವೈಪ್ ಮಾಡುವಂಥದ್ದು. 37th ಬಂದು ಶೂ ರ್ಯಾಕ್ನ ಕ್ಲೀನ್ ಮಾಡುವಂಥದ್ದು. ತರ್ತೀವಿ ಹಂಗೆ ಇಟ್ಬಿಡ್ತೀವಿ, ತರ್ತೀವಿ ಹಂಗೆ ಇಟ್ಬಿಡ್ತೀವಿ. ಸೊ ಅದರಿಂದ ಆ ಶೂ ರ್ಯಾಕ್ನ ಸ್ವಲ್ಪ ಕ್ಲೀನ್ ಮಾಡಿ, ಮಣ್ಣು ಅದು ಇದು ಏನೇನೋ ಇರುತ್ತೆ ಅದನ್ನು ಕ್ಲೀನ್ ಮಾಡ್ಕೊಳ್ಳುವಂಥದ್ದು. 38th ಬಂದು ದೇವ್ರದ್ದು ಐಟಮ್ಸ್ನ ಕ್ಲೀನ್ ಮಾಡುವಂಥದ್ದು. ನೆಕ್ಸ್ಟ್ ಡೇ ಶುಕ್ರವಾರ ಅಥವಾ ಏನೋ ನಿಮ್ಮ ವಾರದ ದಿನ ಇದೆ ಅಂದರೆ ಹಿಂದಿನ ದಿನವೇ ನಿಮಗೆ ಏನು ನಿಮ್ಮ ಕಡೆ ಎಲ್ಲ ಏನೂ ಅಭ್ಯಂತರ ಇಲ್ಲ ಅಂದರೆ ಆ ಟೈಮಲ್ಲೇ ನೀಟಾಗಿ ದೇವ್ರ ಸಾಮಾನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇಗೆ ನೆಮ್ಮದಿಯಾಗಿ ಪೂಜೆ ಮಾಡೋ ಥರ ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. 39th ಬಂದು ಏನಾದರೂ ತರಕಾರಿ ಖಾಲಿಯಾಗಿದೆ, ಸೊಪ್ಪು ಖಾಲಿಯಾಗಿದೆ, ದಿನಸಿ ಖಾಲಿಯಾಗಿದೆ ಅಂದರೆ ನಿಮ್ಮ ಕೈಲಿ ಆಗುತ್ತೆ, ತುಂಬ ದೂರ ಇಲ್ಲ ಅಂದರೆ ನೀವೇ ಹೋಗಿ ಆ ತರಕಾರಿ ಶಾಪಿಂಗ್ನೆಲ್ಲ ಮಾಡ್ಕೊಂಬರ್ಬೋದು. ಅಥವಾ ಇನ್ನೇನಾದ್ರು ಬೇಕು ಅಂದರೆ ಆ ಟೈಮಲ್ಲಿ 1 ಅವರ್ ಹೋಗಿ ಬರೋದ್ರಿಂದ ನಿಮಗೂ ನಿಮ್ಗೆ ಆ ರಿಕ್ವೈರ್ಮೆಂಟ್ ಏನೇನು ಬೇಕು ಅಂದರೆ ಅದ್ರ ಪ್ರಕಾರ ತೊಗೋಬೋದು. ಕೆಲವು ಸತಿ ನಾವು ಈ ರೀತಿ ತರಕಾರಿ ಹೇಳಿದರೆ ಹಸ್ಬೆಂಡ್ಗಳು ಇನ್ಯಾವ ರೀತಿಯೂ ತರಕಾರಿಗಳು ತಂದಿರ್ತಾರೆ. ಸೊ ಅದ್ರ ಬದಲಾಗಿ ನಾವೇ ಹೋಗಿ ತೊಗೊಂಬರ್ಬೋದು. ನಿಮ್ಮ ಮನೇಲಿ ಅದು ಆಗತ್ತೆ, ದೂರ ಏನಿಲ್ಲ, ಸ್ವಲ್ಪ ಹತ್ರನೇ ಇದೆ, ನಮ್ಮ ಹಸ್ಬೆಂಡ್ಸ್ಗಳು ತರಲ್ಲ ಅಂದರೆ ನಾವೇ ಹೋಗ್ಬಿಟ್ಟು ನೀಟಾಗಿ ತೊಗೊಂಬರ್ಬೋದು. ನೆಕ್ಸ್ಟ್ ಈಗ ಫಾರ್ ಎಕ್ಸಾಂಪಲ್ 3 ಗಂಟೆಗೆಲ್ಲ ಕೆಲಸ ಮುಗೀತು, 4 ಗಂಟೆಯಿಂದ 5 ಗಂಟೆವರೆಗೂ ಫ್ರೀ ಇರ್ತೀವಿ, ಇನ್ನೂ ಯಾರೂ ಬಂದಿರಲ್ಲ ಅಂದರೆ 4 ಗಂಟೆಯಿಂದ 5 ಗಂಟೆವರೆಗೂ ಆರಾಮಾಗಿ ವಾಕಿಂಗ್ ಅನ್ನೋದು ಮಾಡ್ಬೋದು. ಇನ್ ಕೇಸ್ ಏನಾದ್ರು ಅಕ್ಕಪಕ್ಕವರು ಕೂಡ ಇದ್ದಾರೆ ವಾಕಿಂಗ್ ಮಾಡೋಕ್ಕೆ ಅಂದರೆ ಅದೊಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಒಬ್ಬರೇ ವಾಕಿಂಗ್ ಮಾಡೋ ಬದಲು ಜೊತೇಲಿ ಯಾರಾದರೂ ಇದ್ದು ವಾಕಿಂಗ್ ಮಾಡ್ತಾಯಿದ್ರೆ ವಾಕಿಂಗ್ ಮಾಡಿದ್ದೇ ಗೊತ್ತಾಗಲ್ಲ. ಸೊ ಈ 40 ಟಿಪ್ಸ್ನು ಕೂಡ ನಾನು ಏನು ಕೊಟ್ಟಿದ್ದೀನಿ ಅದರಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದು ಕೆಲಸಗಳಿದ್ದರೆ ದಿನಕ್ಕೊಂದು 3-4 ಮಾಡುವಂಥದ್ದು. ದೊಡ್ಡ ದೊಡ್ಡ ಕೆಲಸ ಲೈಕ್ ಫ್ರಿಜ್ ಕ್ಲೀನಿಂಗ್ ಅಂತೂ ತುಂಬ ಹೊತ್ತು ಹಿಡಿಸುತ್ತೆ. ಅದಾದರೆ ಬರೀ ಒಂದು ಮಾಡೋದ್ರಿಂದನೂ ಇದು ನೋಡಿ ಒಂದು ಕಡೆ ಎಲ್ಲ ಬರ್ಕೋಬೋದು. ಇದು ನಾನು ಏನೇನು ಹೇಳಿದ್ದೀನಿ ಎಲ್ಲ ಒಂದು ಕಡೆ ಬರ್ಕೊಂಡು, ಇನ್ನೂ ನಿಮ್ಮದ್ರಲ್ಲಿ ಇನ್ನೂ ಏನಾದ್ರು ಟಿಪ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿ ಮಾಡ್ಬೋದು, ಮಲ್ಗೋ ಬದಲು ಆ ಕೆಲಸ ಮಾಡ್ಕೋಬೋದು, ಈ ಕೆಲಸ ಮಾಡ್ಕೋಬೋದು. ಸೊ ಎಷ್ಟೊಂದು ಕೆಲಸಗಳಿರುತ್ತೆ. ನನಗೆ ತೋಚಿದ್ದನ್ನು ನಾನು ಹೇಳಿದ್ದೀನಿ. ಮಲಗಬೇಡಿ ಫ್ರೆಂಡ್ಸ್, ಆದಷ್ಟು ಒಂದು 20 ಮಿನಿಟ್ಸ್ ಮಲಗಿ, 30 ಮಿನಿಟ್ಸ್ ಮ್ಯಾಕ್ಸಿಮಮ್ ಮಲ್ಕೊಳ್ಳಿ, ರೆಸ್ಟು ತೊಗೊಳ್ಳಿ. ಏಕೆಂದರೆ ಬಾಡಿ ಸ್ಟ್ರೇನ್ ಆಗಿರುತ್ತೆ. ನೀಟಾಗಿ ಒಂದು ಸ್ನಾನ ಮಾಡಿಕೊಂಡು ಊಟ ಮಾಡಿಕೊಂಡು 1 ಅವರ್ ಆದಮೇಲೆ ಒಂದು ಒಳ್ಳೆ ನಿದ್ದೆ ಮಾಡಿ, ಮತ್ತು ಸಂಜೆ ಟೀ, ಕಾಫಿ ಅಥವಾ ಗ್ರೀನ್ ಟೀ ಏನೋ ಕುಡಿಯೋದ್ರಿಂದ ಮೈಂಡು ಫ್ರೆಶ್ ಆಗುತ್ತೆ. ಸೆಕೆಂಡ್ ಹಾಫೂ ನಮ್ಗೆ ಅಷ್ಟೇ ಕೆಲಸ ಇರುತ್ತೆ. ಸಂಜೆ 6 ಗಂಟೆಯಿಂದನೂ ಮತ್ತೆ ಡಿನ್ನರ್ ಪ್ರಿಪೇರ್ ಮಾಡು, ಚಪಾತಿ ಗಿಪಾತಿ ಮಾಡ್ತಾಯಿದ್ದೀವಿ ಅಂದರೆ ಮತ್ತೆ ಸ್ಟ್ರೇನ್ ಆಗೇ ಆಗುತ್ತೆ. ಸೊ ಆ ರೀತಿ ನಮ್ಮನ್ನು ನಾವು ಬೂಸ್ಟಪ್ ಮಾಡ್ಕೋಬೇಕು. ಜಾಸ್ತಿ ನಿದ್ದೆ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ರಾತ್ರಿ ನಿದ್ದೆ ಬರಲ್ಲ.
ಇವತ್ತು ಸೂಪರಾಗಿರುವಂಥ ಬಿಸಿಬೇಳೆ ಭಾತನ್ನ ಮಾಡಿದ್ದೆ. ಬೇಳೆ ತರಕಾರಿ ಜೊತೆ ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲ ಹಾಕಿ, ಅರಿಶಿನ, ಉಪ್ಪು ಎಲ್ಲ ಹಾಕಿ ಕೂಗಿಸ್ಕೊಂಡಿದ್ದೆ. ಮಾಮೂಲಿ ಬಿಸಿಬೇಳೆ ಭಾತ್ ಥರನೇ ಮಾಡಿದ್ದೆ. ಬಟ್ ಇದರಲ್ಲಿ ಏನು ಸ್ಪೆಷಲು, ತುಂಬ ಚೆನ್ನಾಗಿ ಏನಕ್ಕಾಗಿತ್ತು ಅಂದರೆ, ಒಣ ಕೊಬ್ಬರಿ ಮತ್ತು ಹುಣಸೆ ಹಣ್ಣನ್ನು ಮಿಕ್ಸಿ ಮಾಡಿ ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡಿ ಹಾಕಿದ್ದೆ. ಆ ಮಿಕ್ಸಿ ಮಾಡಿ ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಬಿಸಿಬೇಳೆಭಾತು ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಬಿಸಿಬೇಳೆಭಾತಾದರೂ ತುಂಬ ಮುದ್ದೆ ಮುದ್ದೆಯಾಗಿ ಬೇಯಿಸ್ಕೋಬಾರ್ದು. ಹೌದು, ಕನ್ಸಿಸ್ಟೆನ್ಸಿ ಸ್ವಲ್ಪ ಮುದ್ದೆಯಾಗಿಯೇ ಇರುತ್ತೆ, ಬಟ್ ನಾವು ಬೇಯಿಸ್ಕೊಳ್ಳೋದೇ ತುಂಬ ಮುದ್ದೆ ಮುದ್ದೆಯಾಗಿ ಬೇಯಿಸ್ಕೊಂಡ್ರೆ ಟೆಕ್ಸ್ಚರ್ ಅನ್ನೋದು ಚೆನ್ನಾಗಿ ಬರಲ್ಲ. ಸೇಮ್ ಟೆಕ್ನಿಕ್ ಯೂಸ್ ಮಾಡಿಕೊಂಡ್ರು ಸ್ವಲ್ಪ ಟಿಪ್ಸ್ ಜೊತೆ ಯಾವುದೇ ಐಟಮ್ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಹೇಳಿರೋ ಟಿಪ್ಸ್ ಜೊತೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಒಣಕೊಬ್ಬರಿ ಮತ್ತು ಹುಣಸೆ ಹಣ್ಣನ್ನು ಮಿಕ್ಸಿ ಮಾಡಿ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿತ್ತು. ಮೇಲೆ ಆಬ್ವಿಯಸ್ಲಿ ತುಪ್ಪ, ಖಾರ ಬೂಂದಿ ಹಾಕ್ಕೊಂಡು ತಿಂದರೆ ಚೆನ್ನಾಗೇ ಇರುತ್ತೆ. ಈ ಸರಿ ಕಾಯಿನ ರುಬ್ಬಿ ಹಾಕ್ಕೊಳ್ಳೋ ಬದಲು ಒಣಕೊಬ್ಬರಿನ ರುಬ್ಬಿ ಹಾಕಿ ನೋಡಿ, ಟೇಸ್ಟು ಡ್ರಾಸ್ಟಿಕ್ ಚೇಂಜು.
ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವು ಏನೇನು ಮಾಡ್ತೀರಾ ಮಧ್ಯಾಹ್ನದ ಹೊತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ವೆರೈಟಿ ವೆರೈಟಿ ಅಡುಗೆಗಳ ಜೊತೆ ಒಳ್ಳೆ ಒಳ್ಳೆ ಟಿಪ್ಸ್ ಜೊತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ರೀತಿಯೇ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಇದೆಲ್ಲ ಏನಾದರೂ 1% ಯೂಸ್ ಆಗುತ್ತೆ ಅಂದರೆ ಅವ್ರ ಜೊತೆ ಶೇರ್ ಮಾಡಿ. ಮ್ಯಾಕ್ಸಿಮಮ್ ಫ್ಯಾಮಿಲಿ ಮೆಂಬರ್ಸ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಟಾಪಿಕ್ ಯಾವ್ದಾದ್ರು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಒಳ್ಳೆ ಒಳ್ಳೆ ಕಮೆಂಟ್ಸ್ ಮಾಡ್ತೀರಾ, ನನಗಂತೂ ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ನಮಸ್ಕಾರ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.